ಹಲವು ಮುಖವಾಡದಾರರ ಅಕ್ರಮ ಚಟುವಟಿಕೆಗಳ ಬಹಿರಂಗ. ಹುಡ್ಕೋ ಕಾಲೋನಿಯ ಒಳಚರಂಡಿ ವ್ಯವಸ್ಥೆಯ ದುರಾವಸ್ಥೆ, ಶುಚಿತ್ವ ಇಲ್ಲದ ಕಾಲೋನಿ, ಸ್ಥಳೀಯ ರಾಜಕೀಯ, ಪಿಜಿ ಹುಡುಗ ಹುಡುಗಿಯರ ರಾತ್ರಿಯ ಪ್ರೇಮ್ ಕಹಾನಿ, ಸ್ಥಳೀಯರಿಗೆ ಕಿರಿಕಿರಿ, ನಿಗದಿತ ಮಿತಿಗೆ ಮೀರಿದ ಜಾಗದ ಅಕ್ರಮ ಒತ್ತುವರಿ, ರಸ್ತೆಗಳನ್ನು ಕಬಳಿಸಿ ನಿರ್ಮಿಸಲಾದ ಮನೆ, ಕಟ್ಟಡಗಳು. ಇದರ ಹಿಂದೆ ಅಡಗಿರುವುದು ರಾಜಕೀಯ ಅಕ್ರಮಗಳ ಹಿಂದಿರುವ ಕಪ್ಪು ನಾಣ್ಯದ ಆಟ. ಲಂಚದ ಹಣದಲ್ಲಿ ಪಾಲು ಪಡೆದವರು ಯಾರ್ಯಾರು, ಕೊಟ್ಟವರು ಯಾರ್ಯಾರು, ಯಾರೆಲ್ಲ ಈ ಅಕ್ರಮದ ಜಾಲದಲ್ಲಿ ಸಿಕ್ಕಿಹಾಕಿಕೊಂಡಿದ್ದಾರೆ? ಇದು ಕೇವಲ ಆರೋಪವಲ್ಲ, ಇದು ದಾಖಲೆಗಳೊಂದಿಗೆ ಸತ್ಯದ ಬಹಿರಂಗ. ನಿಜವನ್ನು ಬಯಲಿಗೆಳೆಯಲು ಹುಡ್ಕೋ ಮೀಡಿಯಾ ನಿಮ್ಮೊಂದಿಗಿದೆ. ಮುಖವಾಡಗಳನ್ನು ಹರಿದು ನಿಜಮುಖ ಕಾಣಿಸಲು ನಾವು ಬರುತ್ತಿದ್ದೇವೆ.